kannada Robert ಸಿನಿಮಾದ ಕಣ್ಣು ಹೊಡಿಯಾಕ ಮೊನ್ನೆ ಕಲಿತೀನಿ ಹಾಡನ್ನ ಯಾರ್ ತಾನೇ ಕೇಳಿಲ್ಲ ಹೇಳಿ. ಈ mangli ಅವರು ತೆಲುಗಿನಲ್ಲಿ ಖ್ಯಾತ ಗಾಯಕಿ, ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ದೇಶದ ಹಲವು ಭಾಷೆಗಳಲ್ಲಿ ಹಾಡುವ ಮೂಲಕ ದೇಶಾದ್ಯಂತ ಹೆಸರನ್ನ ಸಂಪಾದಿಸಿದ್ರು. ಆರಂಭದಲ್ಲಿ ಇವರು ಯೂಟ್ಯೂಬ್ ಮೂಲಕ ತಮ್ಮ ಖ್ಯಾತಿಯನ್ನ ಗಳಿಸಿದ್ರು ಕೂಡ ಅದಾದ ಮೇಲೆ ನಿಧಾನವಾಗಿ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ರು. ಈ mangli ಅವರ ಮೇಲೆ ಈಗ ಗುರುತರವಾದ ಆರೋಪವೊಂದು ಕೇಳಿಬಂದಿದೆ. ಏನಂದ್ರೆ, ಇವರು ತಮ್ಮ ಬರ್ತ್ಡೇ ಪಾರ್ಟಿಯಲ್ಲಿ ಡ್ರಗ್ಸ್ ವ್ಯವಹಾರವನ್ನ ನಡೆಸಿದ್ರು. ಜೊತೆಗೆ ಹುಟ್ಟುಹಬ್ಬದ ನೆಪವನ್ನ ಇಟ್ಟುಕೊಂಡು 48 ಜನ ಆಪ್ತ ಸ್ನೇಹಿತರನ್ನ ಒಂದು ಕಡೆ ಸೇರಿಕೊಂಡು ಅವರೆಲ್ಲರಿಗೂ ಮಾದಕ ವಸ್ತುಗಳನ್ನ ಸಪ್ಲೈ ಮಾಡಿದ್ರು ಅನ್ನುವಂತಹ ಒಂದು ಆರೋಪ ಕೇಳಿಬಂದಿದೆ. ಜೊತೆಗೆ ಅವರ ಹುಟ್ಟುಹಬ್ಬದ ಪಾರ್ಟಿ ಏನು ನಡೀತಾ ಇತ್ತು ಅದರ ಮೇಲೆ ಈಗ ಪೊಲೀಸರ ರೇಡ್ ಕೂಡ ಆಗಿದೆ. ಈ ರೇಡ್ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸ್ನವರು ಆ 48 ಜನರನ್ನ ಪರೀಕ್ಷೆಗೊಳಪಡಿಸಿದ್ದಾರೆ. ಅದರಲ್ಲಿ ಸುಮಾರು 9 ಜನ ಅಲ್ಲಿ ಮಾದಕ ವಸ್ತುಗಳನ್ನ ತೆಗೆದುಕೊಂಡಿದ್ರು ಅನ್ನೋದು ಈಗ ಟೆಸ್ಟ್ನಲ್ಲಿ ಪ್ರೂವ್ ಆಗಿದೆ. ಹೀಗಾಗಿ ಇದು mangli ಅವರಿಗೆ ಬಹುದೊಡ್ಡ ಆರೋಪವನ್ನು ಎದುರಿಸುವಂತಹ ಪರಿಸ್ಥಿತಿಯಾಗಿದೆ. ಜೊತೆಗೆ mangli ಅವರಿಗೆ ಇದೊಂದು ಕಂಟಕವಾಗಿ ಪರಿಣಮಿಸಿದೆ. ಯಾಕಂದ್ರೆ ಅವರ ಹುಟ್ಟುಹಬ್ಬದ ಪಾರ್ಟಿಯಲ್ಲಿ ಇದ್ದಂತಹ ಅಷ್ಟು ಮದ್ಯ ಅಕ್ರಮವಾಗಿತ್ತು. ವಿದೇಶದಿಂದ ಎಷ್ಟು ಮದ್ಯವನ್ನು ತರಬಹುದು ಅಂದ್ರೆ, ಎಷ್ಟು ಬಾಟಲಿಗಳನ್ನು ತರಬಹುದು ಅಂದ್ರೆ, ಕೇವಲ ಸ್ವಂತ ಉಪಯೋಗಕ್ಕೆ ಏನೋ ಒಂದು ಅರ್ಧ ಬಾಟಲ್ಲೋ ಒಂದು ಬಾಟಲ್ಲೋ ತಂದ್ರೆ ಓಕೆ. ಆದರೆ ಇವರು ಲೀಟರ್ ಗಟ್ಟಲೆ ವಿದೇಶಿ ಮದ್ಯವನ್ನು ತಂದಿದ್ರು. ಇದಕ್ಕೆ ಸರ್ಕಾರದ ಕಸ್ಟಮ್ಸ್ ಅಧಿಕಾರಿಗಳು ಒಪ್ಪಿಗೆಯನ್ನು ನೀಡಿರಬೇಕಾಗುತ್ತೆ. ಜೊತೆಗೆ ಇವರು ಎಲ್ಲಿಂದ ತಂದರು, ಇದನ್ನು ಯಾರು ಇವರಿಗೆ ಸಪ್ಲೈ ಮಾಡಿದ್ರು, ಇದು ಲೀಗಲ್ಲ ಇಲ್ಲೀಗಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ತೆಲಂಗಾಣ ಸರ್ಕಾರ ತನಿಖೆಯನ್ನು ಮಾಡ್ತಾ ಇದೆ. ಯಾಕಂದರೆ ಇದರಲ್ಲಿದ್ದಂಥ ಅಷ್ಟೂ ಮದ್ಯ ಎಲ್ಲೂ ಸಿಗದಂಥದ್ದು, ಅಂದರೆ ನಮ್ಮಲ್ಲಿ ಸಿಗದೇ ಇರುವಂತಹ ವಿದೇಶಿ ಮದ್ಯವನ್ನು ತರಿಸಿ ತಮ್ಮ ಸ್ನೇಹಿತರಿಗೆ ಕೊಟ್ಟಿದ್ರು. ಅದ್ರ ಜೊತೆಗೆ ಈಗೇನು 9 ಜನರಿಗೆ ಮಾದಕ ವಸ್ತುಗಳನ್ನು ಸ್ವೀಕರಿಸಿದ್ರು ಅಥವಾ ಸೇವನೆಯನ್ನು ಮಾಡಿದ್ರು ಅನ್ನುವಂಥ ಪಾಸಿಟಿವ್ ರಿಪೋರ್ಟ್ ಬಂದಿದೆ. ಇದು ಕೂಡ mangli ಅವರಿಗೆ ಕಂಟಕವಾಗಿದೆ. ಯಾವಾಗ ಅವರ ಹುಟ್ಟುಹಬ್ಬದ ಮೇಲೆ ರೇಡ್ ಆಗಲಿಕ್ಕೆ ಆರಂಭ ಆಯಿತು, ಯಾವಾಗ ಕ್ಯಾಮ್ರಾಗಳು ಅವರನ್ನು ಕವರ್ ಮಾಡಲಿಕ್ಕೆ ಆರಂಭ ಆಯಿತು, ಆರಂಭದಲ್ಲಿ ಕ್ಯಾಮ್ರಾ ಹಿಡಿದಂಥ ಕ್ಯಾಮ್ರಾಮನ್ಗಳಿಗೆ ಬೆದರಿಕೆಯನ್ನು ಹಾಕುವಂಥ ಪ್ರಯತ್ನವನ್ನು ಮಾಡ್ತಾರೆ, ರೆಕಾರ್ಡಿಂಗನ್ನು ನಿಲ್ಲಿಸಿ ಅನ್ನುವಂಥ ಬೆದರಿಕೆಯನ್ನು ಹಾಕ್ತಾರೆ. ಆದರೆ ಪೊಲೀಸರವರು ಇದ್ದಿದ್ರಿಂದ, ಜೊತೆಗೆ ಕ್ಯಾಮ್ರಾಮನ್ಗಳು ಎದುರದೇ ಇರೋದ್ರಿಂದ, ಮಾಧ್ಯಮ ಪ್ರತಿನಿಧಿಗಳು ಧೈರ್ಯವಾಗಿ ಅವ್ರನ್ನ ಎದುರಿಸಿದ್ದರಿಂದಾಗಿ mangli ಅವರು ಶೌಚಾಲಯಕ್ಕೆ ಓಡಿ ಹೋಗ್ತಾರೆ ಅಂತ ಹೇಳಲಾಗಿದೆ. ಆದರೆ ಅದು ನಿಜವಾಗ್ಲೂ ಮಂಗ್ಲಿನ ಅಥವಾ ಮಂಗ್ಲಿಯ ಹಾಗೆ ಕಂಡಂತಹ ಮತ್ತೊಬ್ಬ ಅಲ್ಲಿ ಮ್ಯಾನೇಜರು ಅಥವಾ ವಹಿವಾಟನ್ನು ವಹಿಸಿಕೊಂಡಿದ್ದಂಥ ಹೆಣ್ಣ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸರಿಯಾದ ಮಾಹಿತಿ ಸಿಕ್ಕಿಲ್ಲ. ಆದರೆ ವಾಶ್ರೂಮ್ಗೆ ಹೋಗಿ ಶೌಚಾಲಯದಲ್ಲಿ ಯಾರೊಂದಿಗೋ ಫೋನ್ನಲ್ಲಿ ಮಾತಾಡ್ತಾ ಇದ್ದಂಥ ಪ್ರಭಾವಿ ಮಹಿಳೆಯೊಬ್ಬರು ಸಿಕ್ಕಿ ಬೀಳ್ತಾರೆ. ಆಗ ಪೊಲೀಸ್ನವರು ಹೋಗಿ ಆ ವಾಶ್ರೂಮ್ ಡೋರನ್ನು ತಟ್ಟುತ್ತಾರೆ. ಆದರೆ ಅಲ್ಲಿಂದ ತಪ್ಪಿಸಿಕೊಂಡು mangli ಅವರು ಓಡಿ ಹೋದಂಥ ಒಂದು ಘಟನೆ ನಡೆದಿದೆ. ಆದರೆ ಈ ಘಟನೆಯಿಂದಾಗಿ ಈಗ mangli ಎಲ್ಲಿದ್ದಾರೆ, ಇದರಲ್ಲಿ ಆ ವಾಶ್ರೂಮಿಂದ ಓಡಿ ಹೋದಂಥದ್ದು ನಿಜವಾಗ್ಲೂ ಮಂಗ್ಲಿನ, ಅಲ್ಲಿದ್ದಂತಹ ಮಾದಕ ವಸ್ತುಗಳಿಗೂ mangli ಅವ್ರಿಗೂ ಏನು ಸಂಬಂಧ ಅನ್ನುವಂಥದ್ದನ್ನು ಇನ್ನೂ ತನಿಖೆಯಿಂದ ಪೊಲೀಸ್ನವರು ಈ ಎಲ್ಲದನ್ನು ಕೂಡ ತನಿಖೆ ಮಾಡಿ ಹೊರಗೆ ತರಬೇಕಾಗಿದೆ. ಆದರೆ ಇಷ್ಟೊಂದು ಹೆಸರಿದ್ದಂಥ ಹುಡುಗಿ ಆರಂಭದಲ್ಲಿ ಯೂಟ್ಯೂಬ್ನಲ್ಲಿ ಹೆಸರು ಮಾಡಿ ಯೂಟ್ಯೂಬ್ನಿಂದ ಸಾಕಷ್ಟು ಅಂದರೆ ಜಾನಪದ ಗೀತೆಗಳನ್ನೇ ಹಾಡ್ತಾ ಒಂದು ದೇಸಿ ಪ್ರತಿಭೆಯಾಗಿ ಹೊರಬಂದಂಥ mangli ಅವರನ್ನ ಸಿನಿಮಾಗೆ ಬಂದರೆ ಸಾಕು, ನಮ್ಮ ಸಿನಿಮಾದಲ್ಲಿ mangli ಒಂದು ಹಾಡನ್ನು ಹಾಡಿದ್ರೆ ಸಾಕು ಅನ್ನುವಷ್ಟರ ಮಟ್ಟಿಗೆ ನಿರ್ಮಾಪಕರು ಮತ್ತು ನಿರ್ದೇಶಕರು ಅವ್ರ ಮನೆ ಮುಂದೆ ಕ್ಯೂ ನಿಂತಿದ್ರು. ಇತ್ತೀಚಿನ ದಿನಗಳಲ್ಲಿ mangli ಅವರು ಸಿನಿಮಾ ಹಾಡುಗಳನ್ನು ಕೂಡ ಹಾಡಲಿಕ್ಕೆ ಆರಂಭ ಮಾಡಿದ್ರು. ತೆಲುಗಿನಲ್ಲಿ ಅವರ ಹಾಡುಗಳು ಸಾಕಷ್ಟು ಹೆಸರು ಮಾಡ್ತು. ಅದಾದ ಮೇಲೆ ಅವರು ಭಾರತದ ಬೇರೆ ಬೇರೆ ಭಾಷೆಗಳಲ್ಲಿ ಹಾಡುಗಳನ್ನು ಹಾಡಲಿಕ್ಕೆ ಆರಂಭ ಮಾಡಿದ್ರು. ಯಾವಾಗ mangli ಅವರು ಬೇರೆ ಬೇರೆ ಭಾಷೆಗಳಲ್ಲಿ ಹಾಡಲಿಕ್ಕೆ ಆರಂಭ ಮಾಡಿದ್ರು, ಅವರಿಗೆ ಇಡೀ ದೇಶಾದ್ಯಂತ ಒಂದು ಫೇಮ್ ಸಿಕ್ತು. ನೀವು ನಂಬಲಿಕ್ಕಿಲ್ಲ, mangli ಅವರು ಸಿನಿಮಾದಲ್ಲಿ ಹಾಡಿದಾಗ ಎಷ್ಟು ಸಂಭಾವನೆಯನ್ನು ಪಡಿತಾರೋ ಅದಕ್ಕಿಂತ ಹೆಚ್ಚು ಸಂಭಾವನೆಯನ್ನು ಅವರು ಲೈವ್ ಶೋಗಳಲ್ಲಿ ಪಡಿತಾರೆ. ಅವರ ಒಂದು ಕಾನ್ಸರ್ಟ್ಗೆ ಲಕ್ಷಾಂತರ ರೂಪಾಯಿಗಳನ್ನು ಸುರಿಲಿಕ್ಕೆ ಖಾಸಗಿ ಕಂಪನಿಗಳು ಜೊತೆಗೆ ಬೇರೆ ಬೇರೆ ಸಂಸ್ಥೆಗಳು ತಮ್ಮ ಕಾರ್ಯಕ್ರಮಗಳಲ್ಲಿ mangli ಬಂದು ಹಾಡಿದ್ರೆ ಸಾಕು ಅಂತ ಕಾಯುವಂತಹ ಪರಿಸ್ಥಿತಿ ಈಗ ಎದುರಾಗಿದೆ. ಇಷ್ಟೊಂದು ಹೆಸರು ಮಾಡಿದಂಥ, ಇಷ್ಟೊಂದು ಹಣ ಮಾಡಿದಂಥ mangli ಅವರು ಯಾಕೆ ತಮ್ಮ ಹುಟ್ಟು ಹಬ್ಬದಲ್ಲಿ ಈ ಮಾದಕ ವಸ್ತುಗಳನ್ನು ತರಿಸ್ಕೊಂಡ್ರು, ಜೊತೆಗೆ ವಿದೇಶಿ ಮದ್ಯವನ್ನು ತರಿಸ್ಕೊಂಡ್ರು? ಈ ರೀತಿಯಾದ ಶೋಕಿ ಹೆಸರು ಮಾಡಿದ ನಂತರ ಯಾಕೆ ನಮ್ಮ ಸೆಲೆಬ್ರಿಟಿಗಳಿಗೆ ಬರುತ್ತೆ ಅನ್ನೋದು ಈಗಿರುವಂಥ ಬಹುದೊಡ್ಡ ಪ್ರಶ್ನೆ. mangli ಅವರಿಗೆ ಸುತ್ತಕೊಂಡಿರುವಂಥ ಈ ಆರೋಪ ನಿಜಾನ ಸುಳ್ಳ ಅದು ಸೆಕೆಂಡ್ರಿ, ಅದನ್ನ ಈಗ ತನಿಖೆಯಿಂದ ಬಹಿರಂಗಪಡಿಸ್ತಾರೆ. ಆದರೆ ಇವರೆಲ್ಲ ಸಮಾಜಕ್ಕೆ ಯಾವ ರೀತಿಯ ಒಂದು ದಾರಿಯನ್ನು ಹಾಕಿಕೊಡ್ತಾರೆ, ಇವರನ್ನೇ ಫಾಲೋ ಮಾಡುವಂಥವರಿಗೆ, ಇವರ ದೇಸಿ ಹಾಡುಗಳನ್ನು ಕೇಳಿ, ಜಾನಪದ ಹಾಡುಗಳನ್ನು ಕೇಳಿ ಇವರ ಅಭಿಮಾನಿಗಳಾಗಿದ್ದಂಥವ್ರಿಗೆ ಇದಂತೂ ಒಂದು ದೊಡ್ಡ ಶಾಕ್ ಅಂತ ಹೇಳ್ಬೋದು. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಬಹುದು. ಆದರೆ ನಿಮ್ಮ ಕಮೆಂಟ್ ಸಭ್ಯತೆ ಎಲೆಯನ್ನು ಮೀರದೇ ಇರಲಿ ಅನ್ನೋದೊಂದೇ ನಮ್ಮ ಪ್ರಾರ್ಥನೆ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.